ಫೋಟೋ ಫೋಟೋ ತೋರ್ಸ್ರಿ.
ಘೋಷಣಾ ಘೋಷಣಾ.
ಅಮಿತ್ ಶಾ ಸುಳ್ಳ ಮಗನಿಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್. ಜೈ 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 ಭೀಮ್. ದಲಿತನ ಹೋರಾಟಕ್ಕೆ, ದಲಿತನ ಹೋರಾಟಕ್ಕೆ.
ಅಮಿತ್ ಶಾ ಮಾಫಿ ಮಾಂಗೋ, ಅಮಿತ್ ಶಾ ಮಾಫಿ ಮಾಂಗೋ. ನಾಲಾಯಕ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ನಾಲಾಯಕ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ, ಖೂಬ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್ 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 ಜಿಂದಾಬಾದ್. ಜೈ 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 ಭೀಮ್, ಜೈ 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 ಭೀಮ್. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಜಿಂದಾಬಾದ್ ಜಿಂದಾಬಾದ್. ಜೈ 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 ಭೀಮ್. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ ಧಿಕ್ಕಾರ.
ಬೇಕು ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ನಾಲಾಯಕ್ ಅಮಿತ್ ಶಾಗೆ ಹೇಳಿ ಧಿಕ್ಕಾರ. ಜೈ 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 ಭೀಮ್. ಜೈ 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 ಭೀಮ್. हनुमंत सिंह साहब तुम आगे बढ़ो। जय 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 भीम। ಜೈ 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 ಭೀಮ್. ಸಂವಿಧಾನ ವಿರೋಧಿ ಅಮಿತ್ ಶಾಗೆ ಹೇಳಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಪದ ಬಳಕೆ ಮಾಡಿದ್ರಲ್ಲ, ಉಗ್ರವಾಗಿ ಖಂಡಿಸಿದ್ರ, ಫೋಟೋ ಬಗ್ಗೆ, ಇದ್ರ ಬಗ್ಗೆ ಏನು ಹೇಳ್ತಾರೆ ಸರ್?
ಮೊನ್ನೆ ದಿನಾಂಕ ಹದಿನೇಳು ತಾರೀಕಿಗೆ ಈ ದೇಶದ ರಾಜ್ಯಸಭೆ ಒಳಗ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳೋ ಹೇಳೋ ಒಂದು ನಿಟ್ಟಿನೊಳಗ ಅತ್ಯಂತ ಕೆಟ್ಟದಾಗಿ ಉಚ್ಚಾರಣೆ ಮಾಡೋದು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳ್ಕೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕಿಂತ ಮೊದಲು ಯಾವುದಾದ್ರೂ ದೇವ್ರ ಧ್ಯಾನ ಮಾಡುತ್ತಂದ್ರೆ ಏಳೇಳು ಜನ್ಮ ಒಳಗೆ ನಿಮ್ಗೆ ಏನಪ್ಪ ಅಂದ್ರೆ ಸ್ವರ್ಗ ಸಿಗ್ತಿತ್ತು ಅಂತೇಳಿ. ನಮ್ಗೆ ಯಾವುದು ಸ್ವರ್ಗ ಬೇಕಾಗಿಲ್ಲ. ಅಮಿತ್ ಶಾ ರಿಸೈನ್ ಮಾಡ್ಬೇಕು ಮೊದಲು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡೋದ್ರ ಜೊತೆಗೆ ಭಾರತ ಸಂವಿಧಾನವನ್ನು ನೀವು ತುಳಿಯುವಂತ ಕೆಲಸ ಮಾಡಿದಿರಿ ರಾಜ್ಯಸಭೆ ಒಳಗ. ನೀವು ಮೊದಲು ರಿಸೈನ್ ಮಾಡ್ಬೇಕು. ನೀವೇನಪ್ಪ ಅಂದ್ರೆ ಸ್ವರ್ಗವಾಸಿ ಆಗ್ಬೇಕು. ನೀವು ನೀವು ಸ್ವರ್ಗಕ್ಕೆ ಹೋಗ್ಬೇಕು. ನೀವು ನೀವು ಪಾರ್ಲಿಮೆಂಟ್ನಾಗ ಇರ್ಲಕ್ಕ ನಾಲಾಯಕರಿದ್ದೀರಿ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲು ಒಪ್ಪಿರ್ಲಿಲ್ಲ ನೀವು. ಭಾರತ ಸಂವಿಧಾನ ಬರ್ದಾಗ ನೀವು ಒಪ್ಪಲಿಲ್ಲ ನೀವು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋದಂತ ಒಪ್ಪ ಒಪ್ಪಲತ್ತ ನೀವು. ಮನುವಾದ ನಿಮ್ಮ ತಲೆ ಒಳಗೆ ಪೂರಾ ಮನುಸ್ಮೃತಿ ತುಂಬ್ಕೊಂಡ್ಬಿಟ್ಟಿರೋದು ಅಲ್ಲಿ. ಮನುಸ್ಮೃತಿ ಏನ್ ಹೇಳ್ತಾ ನಿಮ್ಮ ಧರ್ಮ? ಹೆಣ್ಮಕ್ಳು ಅತ್ಯಂತ ಕೀಳ ಕಂಡ ಧರ್ಮ. ನೀವು ಈ- ಈ ದೇಶದ ಶೂದ್ರರು ಅತ್ಯಂತ ಕೆಟ್ಟದಾಗ ಕಂಡದ್ದು ನಿಮ್ಮ ಧರ್ಮ. ವೇಶ್ಯರಿಗೆ ಕೂಡ ಅತ್ಯಂತ ಕೆಟ್ಟದಾಗ ಕಂಡು ಕಂಡದ್ದು ನಿಮ್ಮ ಧರ್ಮ. ಅಂತ ಒಂದು ಧರ್ಮದ ಹೆಸರು ಹೋಗಂತ ಮನುವಾದ ತಲೆ ಒಳಗೆ ಇಟ್ಕೊಂಡು ನೀವು ಪಾರ್ಲಿಮೆಂಟ್ ಹೌಸ್ನ ಮಾತಾಡ್ತೀರಿ ನೀವೆಲ್ಲ. ನಿಮಗೊಂದು ಸ್ವಲ್ಪ ಅటు ಕಾಮನ್ ಸೆನ್ಸ್ ಇಲ್ಲಿ ಈ ಆಳುವಂತ ಸರ್ಕಾರದ ಕೇಂದ್ರ ಗೃಹ ಮಂತ್ರಿಗೆ ನರೇಂದ್ರ ಮೋದಿ ಅವ್ರನ್ನ ಅದೇ ಹೇಳ್ತಾ ಇದೀವಿ ಈಗ. ನೀವು ಸೋಮೋಟ ಆಗಿ ನೀವು ನೆನಪ ಅಮಿ- ಆ- ಅಮಿತ್ ಶಾಗ ಪಾರ್ಲಿಮೆಂಟ್ ಏನ್ ಮಂತ್ರಿ ಮಂಡಲದಿಂದ ಹೊರಗೆ ಹಾಕ್ಬೇಕು ಮೊದಲು. ಅವ್ರಿಗೆ ವಜಾಗೊಳಿಸ್ಬೇಕಾಗ್ತಾಗ ವಜಾ ಅವು ನರೇಂದ್ರ ಯಾರು ಅಮಿತ್ ಶಾ ಹಚ್ಚಿದಂತ ಬೆಂಕಿ ಇವತ್ತು ದೇಶಾದ್ಯಂತ ಹೊತ್ತು ಉರ್ಲಿಕ್ಕತ್ತದ. ಇದಕ್ಕೆ ಕಾರಣ ಯಾರು? ಬರಾಗ ದೇಶದೊಳಗೆ ಶಾಂತಿ ಸುವ್ಯವಸ್ಥೆ ಕಾಪಾಡ್ಬೇಕಾಗ್ತದ. ದೇಶದಲ್ಲಿ ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡ್ಬೇಕಾಗಿತ್ತಂದ್ರೆ ಸರ್ಕಾರದ ಬಹಳ ಜವಾಬ್ದಾರಿ ವರ್ತನೆ ಮಾಡ್ಬೇಕಾಗ್ತದೆ. ಇಲ್ಲಿ ಪಾರ್ಲಿಮೆಂಟ್ ಹೌಸ್ ಇದ್ದೀರಿ, ರಾಜ್ಯಸಭೆ ಒಳಗೆ ಇದ್ದಿದ್ರಿ ಎಲ್ಲ. ರಾಜ್ಯಸಭೆ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಟ್ಟ ಮಾತಾಡ್ತೀರಿ ನೀವು. ಇದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ನಡೆಯೋದಿಲ್ಲ ಇಲ್ಲಿ. ನೀವೇನಾದ್ರು ಅಬ್ಕಿ ಬಾರ್ ಚಾರ್ ಸೋ ಬಾರ್ ಅಂತ ಚಾರ್ ಸೋ ಏನು ಸೀಟಿನ ಕನಸು ಕಂಡಿದ್ರಿ ನೀವು. ಆ ಚಾರ್ ಸೋ ಬಾರ್ ಯಾಕೆ ಕೇಳ್ತಾ ಇದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಬದಲಾವಣೆ ಮಾಡ್ಬೇಕಂತ ನಿಮ್ಮ ಮನಸ್ಸಲ್ಲಿ ಇತ್ತು.
ಅದು ಮನುಷ್ಯನ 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 ಮಾತು ಈಡೇರಲ್ಲ ಅಂತ ತಿಳ್ಕೊಂಡು ಈಗ ನೀವು ರಾಜ್ಯಸಭೆ ಒಳಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಮಾಡುವಂತ ಕೆಲಸ ಮಾಡ್ಲಿಕತ್ತೀರಿ. ಈ ಹಿಂದೆ ಈ ಸಂಘ ಪರಿವಾರದವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಸುಟ್ಟು ಸುಡುವಂತ ಕೆಲಸ ಮಾಡಿದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ರಿಗಳು ಹೊಡೆದು ಹಾಕಿದ್ರಿ. ದಲಿತರ ಮೇಲೆ ದಬ್ಬಾಳಿಕೆ ನಿರಂತರ ಮಾಡ್ಲಿಕತ್ತಿದ್ರಿ. ಹೆಣ್ಣಿನ ಮೇಲೆ ದಿನ ದಿನನಿತ್ಯನ ಅತ್ಯಾಚಾರ ಆಗ್ಲತ್ತು. ಇದು ಯಾವುದನ್ನು ನೀವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಾರ್ದನೆ ಇವತ್ತು ಶಾಂತಿಯಿಂದ ಬದುಕುವಂತ ಭಾರತದೊಳಗೆ ಬೆಂಕಿ ಹತ್ತುವಂತ ಕೆಲಸ ಅಮಿತ್ ಶಾ ಕಡೆಯಿಂದ ಆಗೋದಲ್ಲಿ. ಅಮಿತ್ ಶಾ ಅಟ್ಟೆ ಹೇಳೋದಿಲ್ಲ, ನೀವು ಈ ಬೇರೆ ಯಾರಿಗೆ ಮಾತಾಡ್ದಂಗೆ ಈ ದೇಶದ ಬಹುಜನರಿಗೆ ಮಾತಾಡೋ ಪರಿಸ್ಥಿತಿ ಚಂದ ಇರೋದಿಲ್ಲ. ನೀವು ನಿಮ್ ನೆನೆ ಗೊತ್ತಿಲ್ಲ, ಎಲ್ಲಿಂದ ಬಂದಿದ್ರು, ನೀವು ಯಾರನ್ನೋ ನಿಮ್ಗೆ ನಿಮ್ಗೆ ಜ್ಞಾನ ಇರಲಿ. ಹೊರದೇಶಗಳು ನೀವು, ಪರದೇಶಗಳು ನೀವು, ಹೊರದೇಶ ಬಂದವ್ರು ನೀವು, ಭಿಕ್ಷೆ ಬಡ್ಕೊಂಡ್ ಭಾರತ ಬಂದವ್ರು ನೀವು, ಇಲ್ಲಿ ಬಂದು ನಮ್ಮ ಜೊತೆಗೆ ಆಟ ಆಡ್ತೀರಿ ನೀವೆಲ್ಲ. ಇದು ದಲಿತ ಸೇನೆ ಯಾವುದೇ ಕಾರಣಕ್ಕೂ ಇದು ಒಪ್ಪೋದಿಲ್ಲ. ದಲಿತ ಸೇನೆ ಈ ರಾಜ್ಯ ಅಷ್ಟೇ ಅಲ್ಲ, ಇಡೀ ದೇಶದಂತ ಹೋರಾಟ ಮಾಡೋ ತಾಕತ್ತೊಂದು ಅಲ್ಲಿ. ನಮ್ಗೆ ಗೊತ್ತು ನಿಮ್ಗೆ ಯಾವ ತರ ಮಣ್ಣು ಮುಗಿಸ್ಬೇಕಂತೇಳಿ, ನಮ್ಗೆ ಗೊತ್ತು ನಿಮ್ಗೆ ಯಾವ ತರ ಬುದ್ಧಿ ಕಲಿಸ್ಬೇಕಂತೇಳಿ. ಆ ಒಂದಿಟ್ಟೊಳಗ ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಇಲ್ಲಿ ಜಗತ್ತು ಬುದ್ಧ ಬುದ್ಧರೊಳಗೆ ಜಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮನ ಮಾಡೋದ್ರ ಮುಖಾಂತರ ಬಹಳ ದೊಡ್ಡ ಪ್ರಮಾಣದ ಪ್ರತಿಭಟನೆ ಮಾಡ್ಕೊಂಡು ಜಿಲ್ಲಾಧಿಕಾರಿ ಕಚೇರಿಗೆ ಬಂದಿದ್ರು. ನಾವು ವಾರ್ನಿಂಗ್ ಮಾಡ್ತಾ ಇದ್ವಿ ಆಳು ಸರ್ಕಾರದವರಿಗೆ, ವಾರ್ನಿಂಗ್ ಮಾಡ್ತಾ ಇದ್ವಿ ನರೇಂದ್ರ ಮೋದಿ ಅವರಿಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಾಗ ನೀವು ನರೇಂದ್ರ ಮೋದಿ ಏನಪ್ಪ ದೇಶದ ಪ್ರಧಾನಮಂತ್ರಿ ಆಗಿದ್ರಿ, ಇದು ನಿಮ್ ಗಮನಕ್ಕೆ ಇರ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಒಂದು ಬರೆದೇ ಇದ್ದಿದ್ರೆ ನರೇಂದ್ರ ಮೋದಿ ರೈಲ್ವೆ ಸ್ಟೇಷನ್ ಚಾ ಮಾಡ್ಕೊಂತ ತಿರ್ಗಾಡ್ಬೇಕಾಗತ್ತೆ, ಕೆಟ್ಲಿ ಚಾ ಚಾ ಅನ್ಕೋತಿ, ಅದು ನೆನಪಾರ್ಲಿಕತ್ತೀರಿ ನೀವೆಲ್ಲ ಅಲ್ಲಿ. ಈ ಅಮಿತ್ ಶಾ ಏ ಬೋಲ್ಡಿ, ಏ ಬೋಲ್ಡ್ ಹೆಡೆಡ್, ಏ ತಡಿಪಾರ್, ಏನ್ ತಿಳ್ಕೊಂಡ್ಬಿಟ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನೀವು? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಿ ಬರ್ದಿರ್ಲಿಲ್ಲ ಅಂದ್ರೆ ಈ ಅಮಿತ್ ಶಾ ತಕ್ಕಡ ಹಿಡ್ಕೊಂಡು ಏನಪ್ಪ ಅಂದ್ರೆ ಸ್ಕ್ರಾಪ್ ಮಟೀರಿಯಲ್ ಅಳ್ತೊ ಅಳ್ಕೋತ ಕುಂದಿರ್ಬೇಕು, ಕಾಟ ಮಾಡ್ಕೋತ ಕುಂದಿರ್ಬೇಕಾಗಿತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಇಷ್ಟ ಬಂದು ಬಂದು ಬಂದವ್ರು ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡೋದ್ ಕೆಲಸ ನಾವ್ ಯಾರು ಸಹಿಸ್ಕೊಳ್ಳೋ ಸಾಧ್ಯ ಇಲ್ಲ. ಈ ದೇಶದ ಬಹುಜನರು ಯಾರೂ ಸಹಿಸ್ಕೊಳ್ಳೋ ಸಾಧ್ಯ ಇಲ್ಲ. ಜೀವ ಆದ್ರೂ ಕೊಡ್ತೀವನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಪಮಾನ ಅಪಮಾನ ಮಾಡೋರು ಯಾರನ್ನೂ ಬಿಡೋದಕ್ಕೆ ಸಾಧ್ಯ ಇಲ್ಲ. ಆ ಒಂದಿಟ್ಟಿನೊಳಗ ಈ ದೇಶದ ರಾಷ್ಟ್ರಪತಿಗಳಿಗೆ ರಾಷ್ಟ್ರಪತಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿ ಗುಲ್ಬರ್ಗ ಅವರ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ದೇವೆ. ರಾಷ್ಟ್ರಪತಿಗಳು ಡೈರೆಕ್ಷನ್ ಮಾಡ್ಬೇಕು, ಡೈರೆಕ್ಷನ್ ಕೊಡ್ಬೇಕು. ಯಾರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಈ ಏನ್ ದೇಶದ ಅಶಾಂತಿ ಉಂಟು, ಅಶಾಂತಿ ಕಾರಣರಾಗಿದ್ದಾರ ಯಾರು ಅಮಿತ್ ಶಾ, ಅವನಿಗೆ ಇಮಿಡಿಯೇಟ್ ಆಗಿ ಆ ಮಂತ್ರಿ ಮಂಡಲದಿಂದ ವಜಾಗೊಳಿಸ್ಬೇಕು. ನಾವು ಅಮಿತ್ ಶಾಗ ಸ್ವರ್ಗದ ಬಗ್ಗೆ ಬಹಳ ಕನಸಿದ್ದಂಗೆ ಕಾಣ್ತದ. ಅವ್ರ ಮುತ್ತ ಅವ್ರ ಕಾಂತ ಮೇಲೆ ಹೋಗ್ಲಿಕ್ಕೆ ಅವ್ನಿಗೆ ಇಂಟ್ರೆಸ್ಟ್ ಇದ್ದಂಗೆ ಕಾಣ್ತದ. ಹೋಗ್ಲಿಕ್ಕೆ ಸ್ವರ್ಗ ಸ್ವರ್ಗ ಹೋಗಲ್ಲ ಅವನು. ಅವನಿಗೇನಪ್ಪ ಅಂದ್ರೆ ಇಮಿಡಿಯೇಟ್ ಆಗಿ ವಜಾಗೊಳಿಸ್ಬೇಕು. ಏನಪ್ಪ ಅಂದ್ರೆ ಪಾರ್ಲಿಮೆಂಟ್ ಹೊರಗೆ ಹಾಕ್ಬೇಕು ಅಂತೇಳಿ ನಾವು ಒತ್ತಾಯಿಸಿ ಇವತ್ತು ಬಹಳ ದೊಡ್ಡ ಪ್ರಮಾಣದಾಗ ದಲಿತ ಸೇನೆ ಕಾರ್ಯಕರ್ತರು ಬಂದಿದ್ದೀವಿ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಕೊಡ್ತೀವಿ. ಇಮಿಡಿಯೇಟ್ ಆಗಿ ನೀವು ಅಮಿತ್ ಶಾ ವಿರುದ್ಧ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಬಹಳ ದೊಡ್ಡ ಪ್ರಮಾಣದ ಹೋರಾಟ ಈ ರಾಜ್ಯ ಅಲ್ಲ, ಇಡೀ ದೇಶ ತುಂಬಾ ಆಗ್ತದ. ಆಮ್ಯಾಗ ನಾಳೆ ದಿನಕ್ಕೆ ಇಪ್ಪತ್ನಾಲ್ಕಕ್ಕ ನಾವು ಇಲ್ಲಿ ಗುಲ್ಬರ್ಗದ ಎಲ್ಲಾ ಬಂಧುಗಳು, ಎಲ್ಲಾ ಸಮಾಜದವರು, ಎಲ್ಲಾ ಸಂಘಟನೆಯವರು, ಎಲ್ಲಾ ಜಾತಿ ಧರ್ಮದವರು ಇಪ್ಪತ್ನಾಲ್ಕನೇ ತಾರೀಕಿಗೆ ಗುಲ್ಬರ್ಗ ಬಂದ್ ಕಾಲ್ ಮಾಡ್ತಾ ಇದ್ದೀವಿ. ಆ ಗುಲ್ಬರ್ಗ ಬಂದ್ ಕಾಲ್ ಕಾಲ್ ಒಳಗಾಗಿ ಗುಲ್ಬರ್ಗ ಬಂದ್ ಆಗೋದಕ್ಕಿಂತ ಮೊದಲಾಗಿ ಏನಪ್ಪಾ ಅಂದ್ರೆ ನರೇಂದ್ರ ಮೋದಿ ಎಚ್ಚೆತ್ಕೊಳ್ಬೇಕು, ಅಮಿತ್ ಶಾ ಏನಪ್ಪಾ ಅಂದ್ರೆ ಹೊರಗೆ ಹಾಕ್ಬೇಕಂತ ಒತ್ತಾಯಿಸಿ ಇವತ್ತು ನಾವು ಪ್ರತಿಭಟನೆ ಮಾಡ್ಲಿಕ್ಕೆ ಬಂದಿದ್ದೀವಿ.
ಸರ್, ಒಂದ್ ವೇಳೆ ಅವ್ರು ರಾಜೀನಾಮಾ ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇದೆ?
ರಾಜೀನಾಮೆ ಅವ್ರ ಅಪ್ಪನು ಕೊಡ್ಬೇಕಾಗ್ತದೆ, ಅಮಿತ್ ಶಾ ಅಂತ ಅಲ್ಲ, ಅಮಿತ್ ಶಾ ಅಪ್ಪನು ರಾಜೀನಾಮೆ ಕೊಡ್ಬೇಕು. ಆ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡೋ ತಾಕತ್ತು ನಮಗಿದೆ.
ಬಿಜೆಪಿ ಮುಖಂಡರೆಲ್ಲ ಸಮರ್ಥನೆ ಮಾಡ್ಕೊಂಡ್ರೆ ಸರ್, ಕಾಂಗ್ರೆಸ್ ಅವ್ರಿಗೆ ಭಾಷೆ ಸರ್.
ಬಿಜೆಪಿ ಮುಖಂಡರು ಸಮರ್ಥನೆ ಮಾಡ್ಕೊಳ್ಳೋ ನಾಚಿಕೆ ಮಾನ ಮರ್ಯಾದೆ ಟೋಟಲ್ ಯಾವನಿಗಿಲ್ಲ ಇದ್ರ. ನೀವು ಭಾರತ ಸಂವಿಧಾನದ ಒಪ್ಪೋರಿದ್ದೀರಿ, ಭಾರತ ಸಂವಿಧಾನ ಬಗ್ಗೆ ನೀವು ನಿಮ್ಮಲ್ಲಿ ಅಭಿಮಾನ ಇತ್ತು, ಸ್ವಾಭಿಮಾನ ಇತ್ತು, ಭಾರತ ಸಂವಿಧಾನ ರಕ್ಷಕರಿದ್ರೆ ಅಂದ್ರೆ ಯಾರೂ ಕೂಡ ಅಮಿತ್ ಶಾ ಸಮರ್ಥನೆ ಮಾಡ್ಕೋಬಾರ್ದು, ಮಾಡ್ಕೊಳ್ಳೋ ಸ್ಥಿತಿ ಒಳಗೆ ಇರಬಾರ್ದು. ಬಾ ನಾವು ಇನ್ನೊಂದು ಏನು ಹೇಳ್ತೀವಿ ಅಂದ್ರೆ, ಏನು ಈ ಬಿಜೆಪಿ ಒಳಗಿದ್ದಂತ ಏನು ದಲಿತ ಎಂ ಪಿಗಳು, ಬಿಜೆಪಿ ಒಳಗಿದ್ದಂತ ಏನು ರಾಜ್ಯಸಭೆ ಸದಸ್ಯರುಗಳು, ನಿಮ್ಮಲ್ಲಿ ಏನಾದ್ರು ಸ್ವಾಭಿಮಾನ, ನಿಮ್ಮ ಹತ್ರ ಏನಾದ್ರು ಮಾನ ಮರ್ಯಾದೆ ಇತ್ತಂದ್ರೆ ಇಮಿಡಿಯೇಟ್ ಆಗಿ ಬಿಜೆಪಿ ಒದ್ದು ನೀವು ಹೊರಗೆ ಬರ್ಬೇಕಂತ ಈ ಸಂದರ್ಭ ಹೇಳ್ಕೊತೀವಿ ನಾವು.
ಜೈ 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 ಜೈ.